Room amenities ವಿಧಗಳು. Types of room amenities. ಯಾವುದೇ ಅತಿಥಿಯು ಹೋಟೆಲ್ನಲ್ಲಿ ತಂಗಿದಾಗ ಅವರ ಅನುಕೂಲ ಮತ್ತು ಸೌಕರ್ಯದ ಬಗ್ಗೆ ಸಂಪೂರ್ಣ ಕಾಳಜಿಯನ್ನು ತೆಗೆದುಕೊಳ್ಳಲಾಗುತ್ತದೆ. ಅತಿಥಿ ಕೋಣೆ ಅಥವಾ ಗೆಸ್ಟ್ ರೂಮ್ನಲ್ಲಿ ಅನೇಕ ಪ್ರಮುಖ ವಸ್ತುಗಳನ್ನು ಒದಗಿಸಲಾಗುತ್ತದೆ. ಇದನ್ನು ರೂಮ್ ಎಮ್ಯುನಿಟೀಸ್ ಎಂದು ಕರೆಯಲಾಗುತ್ತದೆ. ಈ ಸೌಲಭ್ಯಗಳು ಯಾವುವು ಮತ್ತು ಅವು ಅತಿಥಿಯ ಅನುಭವವನ್ನು ಹೇಗೆ ಸುಧಾರಿಸುತ್ತವೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಕೊಠಡಿ ಸೌಕರ್ಯಗಳಲ್ಲಿರುವ ಕೆಲವು ಪ್ರಮುಖ ವಸ್ತುಗಳು ಈ ರೀತಿ ಇವೆ. ನೋಟ್ಪ್ಯಾಡ್ ಮತ್ತು ಪೆನ್ಸಿಲ್. ಪ್ರಮುಖ ಸಮಸ್ಯೆಗಳು, ಮಾಹಿತಿ ಇತ್ಯಾದಿಗಳನ್ನು ಬರೆಯಲು ಇದನ್ನು ಬಳಸಲಾಗುತ್ತದೆ. ಇದನ್ನು ಅತಿಥಿ ಕೋಣೆಯ ಬೆಡ್ ಸೈಡ್ ಟೇಬಲ್ ಮೇಲೆ ಇಟ್ಟಿರಲಾಗುತ್ತದೆ. ಟೀ ಮತ್ತು ಕಾಫಿ ಸರಬರಾಜು ಅಥವಾ ಸಪ್ಲೈಸ್. ಇವುಗಳನ್ನು ಟೀ ಮತ್ತು ಕಾಫಿ ತಯಾರಿಸಲು ಅತಿಥಿ ಕೋಣೆಯಲ್ಲಿ ಇರಿಸಲಾಗುತ್ತದೆ. ಸ್ಯಾಚೆಟ್ ಹೋಲ್ಡರ್. ಇದನ್ನು ಟೀ, ಕಾಫಿ, ಸಕ್ಕರೆ ಸ್ಯಾಚೆಟ್ಗಳನ್ನು ಇಡಲು ಬಳಸಲಾಗುತ್ತದೆ. ಟೀ ಅಥವಾ ಕಾಫಿ ಮೇಕರ್. ನೀರನ್ನು ಬಿಸಿ ಮಾಡಲು ಇದನ್ನು ಬಳಸಲಾಗುತ್ತದೆ. ಇದರಿಂದ ಟೀ ಮತ್ತು ಕಾಫಿಯನ್ನು ತಯಾರಿಸಬಹುದು. ಟೀ ಅಥವಾ ಕಾಫಿ ಸ್ಟಿರರ್. ಇದನ್ನು ಟೀ ಮತ್ತು ಕಾಫಿಯನ್ನು ಬೆರೆಸಲು ಬಳಸಲಾಗುತ್ತದೆ. ಫೋಲ್ಡರ್, ಎನ್ವೆಲಪ್, ಪೇಪರ್ಗಳು, ನೋಟ್ಪ್ಯಾಡ್ಗಳು, ಕಾಮೆಂಟ್ ಕಾರ್ಡ್ಗಳು ಮತ್ತು ಸ್ಟೇಷನರಿಗಳನ್ನು ಇಟ್ಟುಕೊಳ್ಳಲು ಇದನ್ನು ಬಳಸಲಾಗುತ್ತದೆ. ಇದನ್ನು ಅತಿಥಿ ಕೋಣೆಯ ರೈಟಿಂಗ್ ಟೇಬಲ್ ಮೇಲೆ ಇಡಲಾಗುತ್ತದೆ. ನ್ಯೂಸ್ ಪೇಪರ್. ಇವುಗಳನ್ನು ಓದುವುದಕ್ಕಾಗಿ ಅತಿಥಿ ಕೋಣೆಯಲ್ಲಿ ಇಡಲಾಗುತ್ತದೆ. ನ್ಯೂಸ್ ಪೇಪರ್ ಅತಿಥಿಗಳಿಗೆ ಇತ್ತೀಚಿನ ಸುದ್ದಿ ಮತ್ತು ಪ್ರಮುಖ ಮಾಹಿತಿಯನ್ನು ಒದಗಿಸುತ್ತದೆ. ಮ್ಯಾಗಝೀನ್. ಸಾಪ್ತಾಹಿಕ ಮತ್ತು ಮಾಸಿಕ ಪತ್ರಿಕೆಗಳು ಇರುತ್ತವೆ. ಅವು ಕ್ರೀಡೆ, ಆರೋಗ್ಯ, ಸೌಂದರ್ಯ ಇತ್ಯಾದಿಗಳಂತಹ ವಿವಿಧ ವಿಷಯಗಳನ್ನು ಆಧರಿಸಿರುತ್ತದೆ. ನೀರಿನ ಬಾಟಲಿಗಳು ಮತ್ತು ಗ್ಲಾಸ್ಗಳು. ಇವುಗಳನ್ನು ಅತಿಥಿ ಕೋಣೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಇಡಲಾಗುತ್ತದೆ. ಆಶ್ಟ್ರೇ. ಇದನ್ನು ಸಿಗರೇಟ್ನ ಬೂದಿಯನ್ನು ಉದುರಿಸಲು ಬಳಸಲಾಗುತ್ತದೆ. ಟರ್ನ್ ಡೌನ್ ಟ್ರೇ. ಈ ಟ್ರೇಯನ್ನು ಟರ್ನ್ ಡೌನ್ ಸರ್ವಿಸ್ನಲ್ಲಿ ಬ್ರೇಕ್ಫಾಸ್ಟ್ ಮೆನು ಕಾರ್ಡ್ಗಳು, ಬಾಡಿ ಲೋಷನ್, ಕಮೆಂಟ್ ಕಾರ್ಡ್ಗಳು ಮತ್ತು ಲಾಂಡ್ರಿ ಬ್ಯಾಗ್ಗಳನ್ನು ಇಡಲು ಬಳಸಲಾಗುತ್ತದೆ. ಸ್ಪಾ ಬ್ರೋಷರ್. ಇದನ್ನು ಹೋಟೆಲ್ನಲ್ಲಿ ಅತಿಥಿಗಳಿಗೆ ಒದಗಿಸುವ ಸ್ಪಾಗಳ ಬಗ್ಗೆ ಮಾಹಿತಿಯನ್ನು ನೀಡಲು ಅತಿಥಿ ಕೋಣೆಯಲ್ಲಿ ಇಡಲಾಗುತ್ತದೆ.
DND card. ಈ ಕಾರ್ಡನ್ನು ಕೋಣೆಯ ಬಾಗಿಲಿನ ಹ್ಯಾಂಡಲ್ಗೆ ಹಾಕಲಾಗುತ್ತದೆ. ಅತಿಥಿಯು ತಾನು ಯಾವುದೇ ರೀತಿಯ ಅಡಚಣೆಯನ್ನು ಬಯಸುವುದಿಲ್ಲ ಎಂದು ತಿಳಿಸಲು ಇದನ್ನು ಹಾಕಿರುತ್ತಾರೆ. ಬಾಗಿಲಿಗೆ DND card ಅಳವಡಿಸಿದರೆ ಡೋರ್ ಬೆಲ್ ಬಾರಿಸುವಂತಿಲ್ಲ. Please clean my room card. ಈ ಕಾರ್ಡನ್ನು ಕೋಣೆಯ ಡೋರ್ ಹ್ಯಾಂಡಲ್ಗೆ ಹಾಕಲಾಗುತ್ತದೆ. ಅತಿಥಿಗಳು ತಮ್ಮ ಕೋಣೆಯನ್ನು ಸ್ವಚ್ಛಗೊಳಿಸಲು ಬಯಸುತ್ತಾರೆ ಎಂದು ಸೂಚಿಸಲು ಇದನ್ನು ಬಳಸಲಾಗುತ್ತದೆ. Please collect my laundry card. ಈ ಕಾರ್ಡನ್ನು ಕೋಣೆಯ ಡೋರ್ ಹ್ಯಾಂಡಲ್ಗೆ ಹಾಕಲಾಗುತ್ತದೆ. ಅತಿಥಿಗಳು ತಮ್ಮ ಲಾಂಡ್ರಿ ತೊಳೆಯಲು, ಐರನ್ ಮಾಡಲು ಅಥವಾ ಡ್ರೈ ಕ್ಲೀನ್ ಮಾಡಲು ಬಯಸುತ್ತಾರೆ ಎಂದು ಸೂಚಿಸಲು ಇದನ್ನು ಬಳಸುತ್ತಾರೆ. ಲಾಂಡ್ರಿ ಸ್ಲಿಪ್. ಇದು ಲಾಂಡ್ರಿ ಬ್ಯಾಗ್ ಜೊತೆಗೆ ಇರುವ ಒಂದು ಚೀಟಿ. ಇದರಲ್ಲಿ ಎಲ್ಲ ರೀತಿಯ ವಿವರಗಳು ಇರುತ್ತದೆ. ಉದಾಹರಣೆಗೆ, ಎಷ್ಟು ವಸ್ತುಗಳನ್ನು ಸ್ವಚ್ಛಗೊಳಿಸಬೇಕು, ಲಿನೆನ್ ಪ್ರಕಾರ ಮತ್ತು ಅದನ್ನು ಹೇಗೆ ತೊಳೆಯಬೇಕು ಅಥವಾ ಡ್ರೈ ಕ್ಲೀನ್ ಮಾಡಬೇಕೇ, ಕೊಠಡಿಯ ಸಂಖ್ಯೆ ಮತ್ತು ಅತಿಥಿಯ ಹೆಸರು. ಲಾಂಡ್ರಿ ಬ್ಯಾಗ್. ಇದು ಕಾಗದ ಅಥವಾ ಬಟ್ಟೆಯ ಚೀಲವಾಗಿದೆ. ಇದರಲ್ಲಿ ಕೊಳಕು ಬಟ್ಟೆಗಳನ್ನು ತುಂಬಿಸಿ ಲಾಂಡ್ರಿ ಮಾಡಲು ಕೊಡಲಾಗುತ್ತದೆ. ಕ್ಯಾರಿ ಬ್ಯಾಗ್. ಇದು ಪೇಪರ್ ಅಥವಾ ಬಟ್ಟೆಯ ಚೀಲವಾಗಿದ್ದು ಅತಿಥಿಗಳ ಬಳಕೆಗಾಗಿ ಇರಿಸಲಾಗಿರುತ್ತದೆ. ಮಿನಿ ಬಾರ್. ಇದು ಕೋಣೆಯಲ್ಲಿ ಇಟ್ಟಿರುವ ಸಣ್ಣ ಫ್ರಿಡ್ಜ್. ಮಿನಿ ಬಾರ್ನಲ್ಲಿ ಕೆಲವು ಆಹಾರ ಮತ್ತು ಪಾನೀಯಗಳನ್ನು ಇರಿಸಲಾಗಿರುತ್ತದೆ. ಮಿನಿ ಬಾರ್ ಸ್ಲಿಪ್. ಈ ಸ್ಲಿಪ್ ಮಿನಿ ಬಾರ್ನಲ್ಲಿ ಇಟ್ಟಿರುವ ಆಹಾರ ಮತ್ತು ಪಾನೀಯ ವಸ್ತುಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ಶೂ ಮಿಟ್. ಇದನ್ನು ಶೂಗಳಲ್ಲಿರುವ ಕೊಳಕು ಸ್ವಚ್ಛಗೊಳಿಸಲು ಬಳಸಲಾಗುತ್ತದೆ. ಶೂ ಶೈನರ್. ಇದನ್ನು ಶೂಗಳಿಗೆ ಪಾಲಿಶ್ ಮಾಡಲು ಬಳಸಲಾಗುತ್ತದೆ. ಶೂ ಹಾರ್ನ್. ಅತಿಥಿಗಳು ಆರಾಮವಾಗಿ ಬೂಟುಗಳನ್ನು ಧರಿಸಲು ಇದನ್ನು ಬಳಸುತ್ತಾರೆ. ಮುಂದಿನ ವಿಡಿಯೋದಲ್ಲಿ ನಾವು ಇದನ್ನು ಕೋಣೆಯಲ್ಲಿ ಹೇಗೆ ವ್ಯವಸ್ಥೆಗೊಳಿಸಿರುತ್ತಾರೆ ಎಂದು ತಿಳಿಯೋಣ.